ನಂದು ಒಂದೇ policy, make friendship, don't change friendship. ಅದನ್ನು ಉಳಿಸ್ಲಿಕ್ಕೆ ನನ್ನ ಜಾಗದ ಮೇಲೆ ಸಾಲವನ್ನು ತೆಗೆದು ಶುಗರ್ ಫ್ಯಾಕ್ಟ್ರಿ ಕೊಡ್ತಾ ಇದ್ದೆ. ನಾವು ಮಾಡಬೇಕಾದದ್ದು health and education plus employment generation. ಬರೀ ನಾನು ಸಂಸದನಾಗಿದ್ದೆ, ಎಷ್ಟು ವರ್ಷಗಳ ಸಂಸದನಾಗಿದ್ದೆ ಭಾಳ ಮುಖ್ಯ ಅಲ್ಲ, ನಾನು ಇದ್ದ ಕಾಲದಲ್ಲಿ ಏನನ್ನು ಮಾಡಲಿಕ್ಕೆ ಸಾಧ್ಯ ಇದೆ. Chikkamagaluru ಟು ಹಾಸನ ಲ್ಯಾಂಡ್ ಎಕ್ವಿಷನ್ನೇ ಆಗಲಿಲ್ಲ. ಆಯೋಗದ ಅಧ್ಯಕ್ಷನಾಗಿ ನಾನು ಸುಮ್ಮನೆ ಕೂತ್ಕೊಳ್ಳಿಲ್ಲ, ಡೆವಲಪ್ಮೆಂಟ್ ಫಂಡ್ಸ್ ತಂದಿದ್ದೆ. JAYAPRAKASH Hegde ಅವರು ನೀವು ಯಾಕೆ ಪ್ರಶ್ನೆ ಮಾಡಲಿಲ್ಲ ಅಂತ ಕೇಳಿದರು. ನಾವಿದ್ದಾಗ ಸ್ಯಾಂಕ್ಷನ್ ಅದು. ಲೋಕಸಭಾ ಸದಸ್ಯರಾದರೆ ಕೇವಲ ಕೇಂದ್ರದಿಂದ ತರ ಬರುವಂಥ ರೆಗ್ಯುಲರ್ ಬರುವಂಥ ಅನುದಾನ ಅಲ್ಲ, ಅದಕ್ಕೂ ಮಿಗಿಲಾಗಿ ಏನನ್ನು ತಂದಿದ್ದೀವಿ, ಅದು ಬಹಳ ಮುಖ್ಯ.
ಈ ಹಿಂದೆ ನೀವು ಬಿ ಜೆ ಪಿನಲ್ಲಿ ಇದ್ರಿ, ಕ್ಯಾಬಿನೆಟ್ ದರ್ಜೆಯ ಆಯೋಗದ ಅಧ್ಯಕ್ಷ ಸ್ಥಾನ ಅಲಂಕರಿಸಿದ್ರಿ. ಬಟ್ ಜನ ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿದರೆ, ಅಷ್ಟು ಒಳ್ಳೆಯ ಹುದ್ದೆಗಳನ್ನು ಕೊಟ್ಟ ಬಿ ಜೆ ಪಿಯನ್ನು ಬಿಟ್ಟು Congress ಸಿಗೆ ಬರ್ತಾ ಇದ್ದಾರೆ.
ಹಿಂದೆ ನಾನು ಬಿ ಜೆ ಪಿಯಲ್ಲಿದ್ದೆ, ಅದರ ಹಿಂದೆ ನಾನು Congress ನಲ್ಲೂ ಇದ್ದೆ. ನಾನು ಪ್ರತಿ ಸಲ ಬದಲಾವಣೆ ಮಾಡಿದಾಗ, ಒಮ್ಮೆ ಜನತಾದಳ ವಿಭಜನೆ ಆದಾಗ ನಾನು ಪಕ್ಷೇತರನಾಗಿ ಉಳಿದು ಎರಡು ಸಲ ಗೆದ್ದೆ. ಅದಾದ ನಂತರ Congress ನಲ್ಲಿ ಸ್ಪರ್ಧೆ ಮಾಡಿದೆ. ನಂತರ ಬಿ ಜೆ ಪಿಯ ಸ್ನೇಹಿತರೆಲ್ಲ ಬಂದು ಕರೆದರು, ಸೇರಿಕೊಂಡೆ. ಅನೇಕ ವರ್ಷಗಳ ಕಾಲ ಏನು ಯಾವುದೇ ಒಂದು ಸ್ಥಾನವನ್ನು ಗಳಿಸದೆ ನಾನು ಅಲ್ಲಿ ಕೆಲಸ ಮಾಡಿಕೊಂಡು ಇದ್ದೆ ಎಲ್ಲ ಚುನಾವಣೆಗಳಲ್ಲಿ. ಆಯೋಗವನ್ನು ಕೇಳಿದಾಗ ಒಂದು ಅಭಿಪ್ರಾಯ ಇತ್ತು, ಭಾಳ ಸಣ್ಣದು ತಗೊಳ್ತಾರ ಅಂತ ಕೇಳಿದರು. ನಾನು ಅದರ ಸ್ವಲ್ಪ ಹಿನ್ನೆಲೆಯನ್ನು ನೋಡಿದೆ. ಅದರ ಕ್ವಾಲಿಫಿಕೇಷನ್ ಏನಿತ್ತು ಅಂದರೆ, ಒಂದೇ sitting judge of high court ಅಥವಾ ನಿವೃತ್ತ ಹೈಕೋರ್ಟ್ ಜಡ್ಜ್ ಆಗಬೇಕು, ಅಥವಾ ಯಾರು ಹೈಕೋರ್ಟ್ ಜಡ್ಜ್ ಆಗಲಿಕ್ಕೆ ಎಲಿಜಿಬಿಲಿಟಿ ಇದೆ ಅವರು ಆಗಬೇಕು ಅಂತ ಇತ್ತು. ನನ್ನ ಹತ್ರ ಕೇಳಿದ್ರು, ನಾನು ಅದನ್ನೆಲ್ಲ ನೋಡಿದೆ ಮತ್ತು ಅದರ ಕಾರ್ಯವ್ಯಾಪ್ತಿಯನ್ನು ನೋಡಿದೆ. ನಾನು ಅದರಲ್ಲಿ ಸ್ವಲ್ಪ ಹಿಂದುಳಿದವರಿಗೆ ಸಹಾಯವನ್ನು ಮಾಡ್ಬೋದು ಅಂತ ಮನಸ್ಸಲ್ಲಿ ಬಂದದ್ರಿಂದ ಅದನ್ನು ಅಕ್ಸೆಪ್ಟ್ ಮಾಡಿ ನಿಜವಾಗಿ ಅದಕ್ಕೆ ಸೇರಿದ ಮೇಲೆ ಬಹಳಷ್ಟು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಧ್ವನಿ ಇಲ್ಲದವರಿಗೆ ಧ್ವನಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದೆ. ಯಾವ ಜಾತಿಯವರು ಮೀಸಲಾತಿ ಪಟ್ಟಿಯಲ್ಲಿ ಇದ್ದೂ ಅವರಿಗೆ ಗೊತ್ತಿರಲಿಲ್ಲ, ಅವರಿಗೆ ಮಾಹಿತಿಯನ್ನು ಕೊಡುವ ಪ್ರಯತ್ನ ಮಾಡಿದೆ. ಕೆಲವು ಜಾತಿಯವರದ್ದು ಮೀಸಲಾತಿ ಪಟ್ಟಿಯಲ್ಲೇ ಇರಲಿಲ್ಲ, ಸಣ್ಣ ಸಣ್ಣ ಜಾತಿಯವರು, ಅದೇ ಮುನ್ನೂರು, ನಾನ್ನೂರು, ಐನೂರು, ಸಾವಿರ, ಎರಡು ಸಾವಿರ, ಐದು ಸಾವಿರ ಜಾತಿ ಇದ್ದಂಥ ಸಂಖ್ಯೆ ಇದ್ದಂಥ ಜಾತಿಗಳಿಗೆ ಅವರಿಗೆ ಗೊತ್ತೇ ಇರಲಿಲ್ಲ. ಕಡೆಗೆ ಅವರನ್ನೇ ಹುಡುಕಿ ನಾನು ಸೇರಿಸುವಂಥ ಪ್ರಯತ್ನವನ್ನು ಮಾಡಿದ್ದೆ. ಈಗ ರಾಜ್ಯದ ಎಲ್ಲ ಹಿಂದುಳಿದ ವರ್ಗಗಳ ಚಿಕ್ಕ ಪುಟ್ಟ ಜಾತಿಗಳನ್ನೆಲ್ಲ ಸೇರಿಸುವ ಪ್ರಯತ್ನವನ್ನು ಮಾಡಿದೆ ನಾನು. ಆ ವರದಿಯನ್ನು ಸರ್ಕಾರಕ್ಕೆ ಕೊಡಬೇಕು ಅಂತೇಳಿ ಹಿಂದಿನ ಸರ್ಕಾರ ಇದ್ದಾಗ ನಾನು ಒಂದು ಪತ್ರವನ್ನು ಬರೆದೆ.
ಸರ್ಕಾರಕ್ಕೆ ಈ ವರದಿಯನ್ನು ಒಪ್ಪಿಸ್ಬೋದಾ ಅಂತ. ಅದು ಹಿಂದೆ ಕಾಂತರಾಜ್ ಅವರು ಬರೆದಿದ್ದವರು, ಅಥವಾ ನಾವು ಬೇರೆ ಬರೆದು ಕೊಡಬೇಕಂತ ಕೇಳಿದೆ. ಉತ್ತರ ಬರಲಿಲ್ಲ ನನಗೆ. ನನಗೆ ಜಾತಿ ಜನಗಣತಿಯನ್ನು ಮಾಡಿದಂಥದ್ದು ಒಂದು ನೂರ ಅರವತ್ತ್ಮೂರು ಕೋಟಿ ಖರ್ಚು ಮಾಡಿ ಅದನ್ನು ಮಾಡಿದಂಥದ್ದು ಶಿಕ್ಷಕರು, ಕಂದಾಯ ಇಲಾಖೆ ಅಧಿಕಾರಿಗಳು, ಅವರು ಆಯೋಗದ ಸದಸ್ಯರು, ಅಧ್ಯಕ್ಷರು ಅಲ್ಲ. ಅದರಿಂದ ಅದರಲ್ಲಿ ತಪ್ಪಿರ್ಲಿಕ್ಕಿಲ್ಲ. ಯಾಕಂದರೆ ಐವತ್ನಾಲ್ಕು ಕ್ವಶನೇರನ್ನು ಕೊಟ್ಟು ಅದರ ಮೇಲೆ ಉತ್ತರವನ್ನು ಪ್ರತಿಯೊಂದು ಮನೆಯ ಅವರ ಕುಟುಂಬದ ಜನಸಂಖ್ಯೆ ಎಷ್ಟಿದೆ, ಯಾವ ಜಾತಿ, ಅವರ ಲಿವಿಂಗ್ ಕಂಡೀಷನ್, ಇವೆಲ್ಲ ಅದರಲ್ಲಿದೆ. ಐವತ್ನಾಲ್ಕು ಮಾಹಿತಿಯನ್ನು ಪಡೆದ ಮೇಲೆ ಬಿ ಎಲ್ ನನ್ನ ಅವರನ್ನು ಹಿಡಿದು ಅದನ್ನು ಅಪ್ಲೋಡ್ ಮಾಡಿಸಿದ್ರು. ಅದು it's safe. ಅದರ ಬಗ್ಗೆ ಗೊಂದಲ ಇತ್ತು, ಅದೇನೂ ಸಮಸ್ಯೆ ಆಗಲಿಲ್ಲ, it is safe. ಅದಾದ ಮೇಲೆ ಈ ಸರ್ಕಾರ ಬಂದ ಮೇಲೆ ಪುನಃ ನಾನು ಪತ್ರವನ್ನು ಬರೆದೆ. ಪತ್ರವನ್ನು ಬರೆಯುವ ಮುಂಚೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದ ಕೂಡಲೇ ಹೋಗಿ ನಾನು ರಾಜೀನಾಮೆ ಕೊಡಲಿಕ್ಕೆ ಹೋಗಿದ್ದೆ. ಅವ್ರು ಬೇಡ, ನೀವು ಮುಂದುವರಿಬೇಕು, ಯಾಕಂದರೆ ಆ ವರದಿ ಒಂದು ಸಂಪೂರ್ಣ ಆಗಬೇಕಿತ್ತಲ್ಲ. ಅದಕ್ಕೆ ಈ ಸರ್ಕಾರಕ್ಕೆ ಪುನಃ ಪತ್ರ ಬರೆದೆ.
ಓಕೆ.
ಇವರು ಹಿಂದೆ ಸಂಗ್ರಹ ಮಾಡಿದಂಥ ದತ್ತಾಂಶದ ಆಧಾರದ ಮೇಲೆ ವರದಿಯನ್ನು ಕೊಡಿ ಅಂತ ಬರೆದ್ರು ಸರ್ಕಾರ. ಅದಕ್ಕೆ ಎಕ್ಸ್ಟೆನ್ಷನ್ ಎಲ್ಲ ಕೊಟ್ಟದ್ದು ಅವರು. ಅದರಿಂದ ನನಗೆ ಒಂದು ತೃಪ್ತಿ, ಯಾವ ಒಂದು ವರದಿ ಸರ್ಕಾರಕ್ಕೆ ಸಲ್ಲಬೇಕಾಗಿತ್ತು ನನ್ನ ಅವಧಿಯಲ್ಲಿ ಅದು ಕೊಡುವಂಥ ಪರಿ ದಿನಗಳು ಬಂತಲ್ಲ, ಅದಕ್ಕೆ ಸಂತೋಷಪಟ್ಟೆ, ಕೊಟ್ಟಿದ್ದೇನೆ. ಆಮೇಲೆ ಪುನಃ ಪಕ್ಷೇತರನಾಗಿ ಉಳಿದಿದ್ದೆ ನಾನು. ಯಾಕಂದರೆ ಆ ಆಯೋಗದ ಅಧ್ಯಕ್ಷನಾಗಿದ್ದಾಗ ಯಾವ ಪಕ್ಷದ ಸದಸ್ಯನಾಗಿರ್ಲಿಕ್ಕಿಲ್ಲ. ಅದರಿಂದ ನಾನು ಆ ಸಂದರ್ಭದಲ್ಲಿ ಯಾವುದೇ ಪಕ್ಷದ ಸದಸ್ಯನಾಗಿರಲಿಲ್ಲ. ನಂತರ Congress ನ ಮಿತ್ರರು ಬಂದು ಕೇಳಿದರು, ಮುಖ್ಯಮಂತ್ರಿಗಳು ಕರೆದು ಕೇಳಿದರು, ಉಪಮುಖ್ಯಮಂತ್ರಿಗಳು, Congress ನ ಅಧ್ಯಕ್ಷರು ಪರಮೇಶ್ವರ್ ಅವರು ಎಲ್ಲ ಕರೆದು ಕೇಳಿದಾಗ ನನಗೆ ಈ ಕಡೆಯಿಂದ ಯಾವುದೇ ಒಂದು
ಪ್ರತಿಕ್ರಿಯೆ.
ಕರೆ ಇರಲಿಲ್ಲ. ಅದನ್ನು ನಾನು ಇಲ್ಲಿ ಸೇರಿಕೊಂಡೆ.
ಬಿ ಜೆ ಪಿಯ ವಾತಾವರಣ ನಿಮಗೇನಾದರೂ ಕಷ್ಟ ಅಂತ ಅನಿಸ್ತಾ? ಅಥವಾ ಯಾಕಂದರೆ ನೀವು ಮೊದಲು Congress ನಲ್ಲಿದ್ದು ಬಿ ಜೆ ಪಿಗೆ ಹೋದವರು, ಅದಕ್ಕೆ ಮೊದಲು ಜನ ಜನತಾದಳ, ಸಾಮಾನ್ಯ ಜನತಾದಳ Congress ಸಿನ ಆ ಒಂದು ಸೈದ್ಧಾಂತಿಕ ನಿಲುವುಗಳು ಮತ್ತು ಅಲ್ಲಿಯ ವಾತಾವರಣವೇ ಬೇರೆ. ಈಚೆಗೆ ಬಂದಾಗ ಬಿ ಜೆ ಭಾರತೀಯ ಜನತಾ ಪಾರ್ಟಿ ಬಂದಾಗ ಕೆಲವು ಸಿದ್ಧಾಂತಗಳಿಗೆ ಒಳಪಟ್ಟು ಕೆಲಸ ಮಾಡಬೇಕಾಗತ್ತೆ. ಸೊ ಆವಾಗ ನಿಮಗೇನಾದರೂ ವಾತಾವರಣ ಬದಲಾವಣೆ ಆಗಿದ್ದು?
ನನಗೆ ಕಾರ್ಯಕರ್ತರೊಟ್ಟಿಗೆ ಯಾವ ಸಮಸ್ಯೆ ಇರಲಿಲ್ಲ, ಹೊಂದಾಣಿಕೆ ಎಲ್ಲ ಕಡೆಯಲ್ಲಿ ಇತ್ತು. ಕಾರಣ ನನಗೆ ನನ್ನ ಇದು ಪಾಲಿಸಿ ಒಂದೇ, ಜನರ ಕೆಲಸವನ್ನು ಮಾಡಬೇಕು ಅಂತ. ಎಲ್ಲೇ ಇದ್ರೂ ಜನರ ಕೆಲಸ ಆಗಬೇಕು ಬಿಟ್ಟರೆ ಸಿದ್ಧಾಂತ ಅನ್ನುವಂಥದ್ದು. ಅದರಲ್ಲಿ ನಾನು ಮೊನ್ನೆ ಒಂದು ದಿವಸ ಯಾರೋ ಕೇಳಿದ್ರು ನನಗೆ, ಬಿ ಜೆ ಪಿ ಕೂತ್ ಕೂಡಲೇ ಕಮ್ಯುನಲ್ ಆಗೋದು, Congress ಗೆ ಬಂದ ಕೂಡಲೇ ಸೆಕ್ಯುಲರ್ ಆಗೋದು.
ಅದು ಸೇರುವವ್ರದ್ದು ಮಾತ್ರ ಅಲ್ಲ, ತಗೊಂಡವ್ರದ್ದು ಮುಂದೆಯೂ ಈ ಪ್ರಶ್ನೆ ಇದೆ ಅಲ್ವಾ?
ಕರೆಕ್ಟ್.
ಅದರಿಂದ ಅದರ ಬಗ್ಗೆ ಚರ್ಚೆಯೇ ಬೇಡ.
ಹ್ಞೂ
ಕೆಲಸ ಯಾರು ಮಾಡ್ತಾರೆ ಅವರಿಗೆ ಮತ ಕೊಡಿ ಅಂತ ಕೇಳುವವನು.
ಹ್ಞೂ
ನೀವು ಆಯ್ಕೆ ಮಾಡೋದಕ್ಕೆ ಮತದಾರರು ನಿಮ್ಮ ಕ್ಷೇತ್ರದ ಕೆಲಸವನ್ನು ಮಾಡಲಿಕ್ಕೆ, ಮತ್ತು ಅವರ ಅವರ ವೈಯಕ್ತಿಕ ಸಮಸ್ಯೆ ಇದ್ದಾಗ ನಾವು ಸ್ಪಂದಿಸಬೇಕಾಗ್ತದೆ. ಅದನ್ನು ಬಿಟ್ಟು ಬರೀ ಸಿದ್ಧಾಂತ ಅಂತ ಹೇಳಿಕೊಂಡು ಪ್ರಾಯಶಃ ಕೆಲಸವನ್ನೇ ಮಾಡದೇ ಇದ್ದರೆ ಜನಪ್ರತಿನಿಧಿ ಆಗೋದೇ ಇಲ್ಲ. ಅವರು ಪಕ್ಷದ ಕೆಲಸವನ್ನು ಮಾಡಿರ್ಬೋದಲ್ಲ.
ಕರೆಕ್ಟ್. ನಿಮಗೆ ಅದು ಏನಾದರೂ ಪ್ರತಿರೋಧ ಅಂತ ಅನಿಸ್ತಾ ಪಾರ್ಟಿಯಲ್ಲಿ BJP
ಏನು ಏನಿಲ್ಲ ನನಗೆ ಅಂಥದ್ದೇನು ಪ್ರತಿರೋಧ.
ನಾಯಕ್ ನಾಯಕರಿಂದ?
ಯಾಕಂದರೆ ನಾನು ಒಂದು ಕಡೆ ಸೇರಿ ಬಿಟ್ಟು ಕೂಡಲೇ ಅಲ್ಲಿ ಟೀಕೆ ಮಾಡುವಂಥದ್ದು ಮಾಡೋದಿಲ್ಲ. ಅಲ್ಲಿದ್ದವರ ಜೊತೆ ಹೊಂದಾಣಿಕೆ ಇತ್ತು. ಆ ಸ ನನ್ನ ಬೆಂಬಲ ಕೊಟ್ಟವರು ಸಹ, ನಾನು ಬಿ ಜೆ ಪಿಯಲ್ಲಿ ಚುನಾವಣೆಗೆ ಯಾವುದೂ ನಿಂತಿಲ್ಲ. ಆದರೆ ಆ ಕಾರ್ಯಕರ್ತರು ಯಾರ್ಯಾರು ಬಂದಿದ್ದರು ಅವರು ಎಲ್ಲರ ಕೆಲಸವನ್ನು ಮಾಡಿಕೊಟ್ಟಿದ್ರು, ಅವರ ಸಮಸ್ಯೆಗಳಿಗೆ ಸ್ಪಂದಿಸಿದೆ.
ಓಕೆ.
ಸಂಪರ್ಕ ಬೆಳೆಸ್ಕೊಂಡು ಹೋಗಿದ್ದೇನೆ ಬಿಟ್ಟರೆ ನಂದು ಒಂದೇ policy, make friendship don't change friendship ಅಂತ.
JAYAPRAKASH Hegde ಅವರಿಗೆ ಬಹುಶಃ ಎಂ ಪಿ ಸೀಟ್ ಸಿಗ್ತದೆ, ಅದಕ್ಕೆ ಅವರು Congress ಗೆ ಸೇರ್ಪಡೆ ಆಗ್ತಾರೆ, ಅದೇ ಅಧಿಕಾರಾವಧಿ ಮುಗಿದು ಕೂಡಲೇ ಸೇರ್ಪಡೆ ಆಗ್ತಾರೆ ಅನ್ನುವಂಥ ಮಾಹಿತಿ ಮೊದಲು ಹರಿದಾಡ್ತಾ ಇತ್ತು. ಲೋಕಸಭಾ Chikkamagaluru, Udupi ಮತ್ತು Chikkamagaluru ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ
ಆಯೋಗದಲ್ಲಿದ್ದಾಗ ಮಾಧ್ಯಮದ ಮಿತ್ರರು ಅನೇಕ ಬಾರಿ ನನ್ನ ಹತ್ರ ಬಂದು ಈ ಪ್ರಶ್ನೆಯನ್ನು ಕೇಳಿದರು. ನಾನು ಹೇಳಿದೆ, ಈ ಕುರ್ಚಿಯಲ್ಲಿ ಕೂತಿರುವವರಿಗೆ, ಆಯೋಗದ ಅಧ್ಯಕ್ಷನಾಗಿ ಕೂತಿರುವವರಿಗೆ ನಾನು ರಾಜಕೀಯದ ಬಗ್ಗೆ ಹೇಳಿಕೆಯನ್ನು ಕೊಡೋದಿಲ್ಲ ಅಂತ ಹೇಳಿ. ಯಾಕಂದರೆ ಆ ಸ್ಥಾನದ ಗೌರವ ಇಟ್ಕೊಳ್ಬೇಕಾಗುತ್ತೆ, ನಾವು ಅದಕ್ಕೆ ಗೌರವ ಕೊಡಬೇಕಾಗ್ತದೆ. ಅದು ನಾನು ಸ್ಟೇಟ್ಮೆಂಟನ್ನೇ ಕೊಟ್ಟಿರಲಿಲ್ಲ. ಇಪ್ಪತ್ತೊಂಬತ್ತಕ್ಕೆ ಫೆಬ್ರವರಿಗೆ ನಾನು ರಿಪೋರ್ಟನ್ನು ಕೊಟ್ಟೆ. ಅದಾದ ನಂತರ ಚರ್ಚೆ ಶುರುವಾಯಿತು. ಅಲ್ಲಿವರೆಗೆ ಯಾವ ಪತ್ರಕರ್ತರು ನನ್ನ ಹತ್ರ ಕೇಳ್ತಿರ್ಲಿಲ್ಲ, ಯಾಕಂದ್ರೆ ನಾನು ಹೇಳಿಬಿಟ್ಟಿದ್ದೆ ಅಲ್ಲಿವರೆಗೆ ನಾನು ಹೇಳಿಕೆಯನ್ನು ಕೊಡೋದಿಲ್ಲ ಅಂತ. ಅದಾದ ನಂತರ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೆಲ್ಲ ನನ್ನನ್ನು ಕರೆದು ಕೇಳಿದರು. ಹಿಂದೆ ಒಟ್ಟಿಗೆ ಕೆಲ ಜನತಾದಳದಲ್ಲಿ ಒಟ್ಟಿಗೆ ಕೆಲಸವನ್ನು ಮಾಡಿದ್ದೆ ನಾವು, ಮಾನ್ಯ ಮುಖ್ಯಮಂತ್ರಿಗಳು ಅವರು ಒಟ್ಟಿಗೆ ನಾನು ಮಂತ್ರಿಯಾಗಿ ಕೆಲಸವನ್ನು ಮಾಡಿದ್ದೆ. ಆಗ ಅನೇಕ ಜಿಲ್ಲೆಯ ಅಭಿವೃದ್ಧಿಗಳ ಬಗ್ಗೆ ಅನುದಾನವನ್ನು ಕೇಳಿದಾಗ ಕೊಟ್ಟಿದ್ದರು. ಮತ್ತು ಒಂದು ಪ್ರಮುಖವಾದ ಅಂಶ ಅಂತ ಹೇಳಿದರೆ, Udupi ಜಿಲ್ಲೆಯಾದದ್ದೇ ಆ ಸಂದರ್ಭದಲ್ಲಿ ಮಾನ್ಯ ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಆಗಿದ್ದರು, ಸಿದ್ದರಾಮಯ್ಯವರು ಉಪ ಉಪಮುಖ್ಯಮಂತ್ರಿ ಆಗಿದ್ದರು. ಪ್ರಥ ಬಿಗಿನಿಂಗ್ನಲ್ಲಿ Udupi ಜಿಲ್ಲೆ ಬಹಳ ಸಣ್ಣದಾಯಿತು, ಬೇಡ ಅಂತ ಹೇಳಿದರು ಎಲ್ಲರೂ. ಆದರೆ ಜೆ ಎಚ್ ಪಟೇಲ್ ಸ್ವಲ್ಪ ಲಿಬರಲ್ ಅವರು.
ಸರ್, ಈಗ ಜಿಲ್ಲೆ ಮತ್ತು ಜಿಲ್ಲಾಧಿಕಾರಿಗಳ ಸಂಕೀರ್ಣ, ಕಚೇರಿ ಸಂಕೀರ್ಣ ಈ ವಿಷಯ ಬಂದಾಗ ಎಲ್ಲೋ ಒಂದು ಕಡೆ ಯುವ ಜನರಿಗೆ ಅಥವಾ ಯುವ ಇವತ್ತಿನ ಇಲ್ಲಿಯ ನಮ್ಮ ಜನರಿಗೆ ಅದರ ಅರಿವು ಕಡಿಮೆ ಆಗಿದೆ ಅಂತ ಅನ್ಸುತ್ತಾ? ಯಾಕಂದರೆ ಬಹುಶಃ ಇವತ್ತು ಇಷ್ಟು ಅನುದಾನ, ಇಷ್ಟು ಅಭಿವೃದ್ಧಿಗಳು ಆಗಬೇಕಾದ್ರೆ ಜಿಲ್ಲಾ ಜಿಲ್ಲೆ ಆಗೋದು ಕೂಡ ಬಹಳ ಮುಖ್ಯ ಅಂತ. JAYAPRAKASH Hegde ಅವರು ಅಲ್ಲದೇ ಇದ್ದರೆ ಇವತ್ತು ಆ ರಜತಾದ್ರಿಯ ಗುಡ್ಡದ ಮೇಲೆ ಇವತ್ತು ಜಿಲ್ಲಾಧಿಕಾರಿಗಳ ಸಂಕೀರ್ಣ ಹಾಕ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಸೊ ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಡಿ ಸರ್.
ಜಿಲ್ಲೆ ಆದಾಗ ನಾವು ಭಾರಿ ಚಿಕ್ಕ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಇತ್ತು. ನಾನು ಆವತ್ತು ಸುಬ್ಬಯ್ಯ ಎ ಸಿ ಆಗಿದ್ದರು, Kundapura ದ ಎ ಸಿ ಆಗಿದ್ದರು. ಅವ್ರ ಹತ್ರ ಇಡೀ ಮಣಿಪಾಲದ ಸರ್ವೆ ಮಾಡಿಸಿತ್ತು. ಆಗ ಜಾಲಪ್ಪನವರೇ ಬಂದು ಕೂತು ಅದ್ರ ಬಗ್ಗೆ ಕ್ರಮವನ್ನು ತಗೊಂಡಿದ್ದರು. ಆ ಇಲ್ದಿದ್ರೆ ಅಜ್ಜರ್ ಕಾಡಿನಲ್ಲಿ ಇನ್ನೊಂದು ಕಾಡಿನಲ್ಲಿ ಆಗಬೇಕು ಅನ್ನೋದೊಂದು ಆ ಕಟ್ಟಡಗಳನ್ನು ಒಡೆದು ಮಾಡಬೇಕು ಅನ್ನೋ ಒಂದು ಅಭಿಪ್ರಾಯ ಇತ್ತು. ಆದರೆ ಇವತ್ತು ರಜತಾದ್ರಿಯಲ್ಲಿ ಆಗಲಿಕ್ಕೆ ಸರ್ವೆ ಮಾಡಿಸಿ ಆ ಒಂದು ಜಾಗವನ್ನು ಮಣಿಪಾಲ್ ಗ್ರೂಪ್ನವರು ಅವರಿಗೆ ಎಜುಕೇಷನ್ ಪರ್ಪಸ್ಸಿಗೆ ಕೊಟ್ಟದ್ದು ಯುಟಿಲೈಸ್ ಮಾಡಲಿಲ್ಲ ಅನ್ನೋ ಒಂದು ಕಾರಣದಿಂದ ಅಷ್ಟು ಜಾಗವನ್ನು ಸರ್ಕಾರಕ್ಕೆ ವಾಪಸ್ ತಗೊಂಡು ಜಿಲ್ಲಾ ಕಚೇರಿ ಕೊಟ್ಟಂಥದ್ದು. ಅದು ನಾವು ಇರುವ ಸಂದರ್ಭದಲ್ಲಿ ಆದಂಥದ್ದು. ನಂತರ ಕಟ್ಟಡಕ್ಕೆ ಇದೆಲ್ಲ ಡಾಕ್ಟರ್ ಆಚಾರ್ಯ ಅವರು ಸರ್ಕಾರದಿಂದ ಮಾಡಿದಂಥ, ಅದರ ಬಗ್ಗೆ ಅವರಿಗೂ ಗೌರವವನ್ನು ಕೊಡಬೇಕು. ಆದರೆ ಆ ನೋವು ನೋವೊಂದು ಒಂದು ಉಳಿದೋಯ್ತು ನನಗೆ. ಯಾಕಂದರೆ ಅದರ ಉದ್ಘಾಟನೆಗೆ ನನ್ನನ್ನು ಕರೀಲೂ ಇಲ್ಲ.
ಅಲ್ಲ, ಉದ್ಘಾಟನೆ ಕರೀಲಿಲ್ಲ. ಆಮೇಲೆ JAYAPRAKASH Hegde ಅದು ಮಾಡಿದ್ದು ಅಂತೇಳಿ ಎಲ್ಲೂ ಕೂಡ ಅದು ಅಂದ್ರೆ ನಿಮಗೆ ಕ್ರೆಡಿಟ್ ಸಿಗಬೇಕು ಅಂತಲ್ಲ, ಬಟ್ ಜನರಿಗೆ ಗೊತ್ತಾಗಬೇಕಿತ್ತು ಅದು.
ಹೌದು. ಆದರೆ ಇಪ್ಪತ್ತೈದನೇ ವರ್ಷ ಆಚರಣೆಯನ್ನು ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ನನಗೆ ಒಂದು ಸನ್ಮಾನವನ್ನು ಮಾಡಿ ಒಂದು ಕ್ರೆಡಿಟ್ ಕೊಟ್ಟರು.
ಹ್ಮ್ ಅದು ಬಹುಶಃ ಬಹುಶಃ ನೀವು ಜ ಜನತಾ ದಳದಲ್ಲಿದ್ದಾಗ ಮಾಡಿದ್ದು ಅಂತ ಅನ್ಸುತ್ತೆ. ಇಲ್ಲಿ ಜನತಾ ದಳ ವೀಕ್ ಇದೆ, ನಿಮ್ಮ ನಿಮಗೆ ಆ ಕ್ರೆಡಿಟ್ ಕೊಟ್ಟು ಬಿಟ್ರೆ ಇಲ್ಲಿ ಜನತಾ ದಳಕ್ಕೆ ಹೋಗ್ಬಿಡ್ಬೋದು ಅಂತ ಅನ್ನುವ ಭಾವನೆ ಇದ್ರು.
ಜನತಾದಳದಲ್ಲಿದ್ದಾಗ ಮಾಡಿದ್ರು. ಖಂಡಿ ಖಂಡಿತ ಕ್ರೆಡಿಟ್ ಜನತಾದಳಕ್ಕೆ ಹೋಗಬೇಕು. ಮಾನ್ಯ ಮುಖ್ಯಮಂತ್ರಿಗಳ, ಅಂದಿನ ಮುಖ್ಯಮಂತ್ರಿಗಳಾದ ಜೆ ಎಚ್ ಪಟೇಲ್ರಿಗೂ ಸಿದ್ದರಾಮಯ್ಯನವರಿಗೆ ಹೋಗಬೇಕಾಗ್ತದೆ.
ನೀವು Congress ನ ಅಭ್ಯರ್ಥಿ ಅಂತ ನೀವು ನಂಬಿದ್ದೀರಾ? ಆಗುತ್ತಾ ಹೇಗೆ? ಅದು ಆದರೆ ನೀವು ಯಾವ ಉದ್ದೇಶಕ್ಕೆ ಲೋಕಸಭೆಯಲ್ಲಿ ನೀವು ಗೆಲ್ಲಬೇಕು, ಬರಬೇಕು? ನಿಮ್ಮ Udupi ಮತ್ತು Chikkamagaluru ಜಿಲ್ಲೆಯ ಬಗ್ಗೆ ನಿಮ್ಮ ಕನಸೇನು?
ನಾನು ಪಕ್ಷ ಇನ್ನೂ ಇದು ಹೇಳಿಲ್ಲ ಯಾರು ಅಭ್ಯರ್ಥಿ ಅಂತ. ಅದಾದ ಮೇಲೆ ಅಭ್ಯರ್ಥಿ ಯಾರಾಗ್ತಾರೆ ಅಂತ ಗೊತ್ತಾಗ್ತದೆ. ಆದರೆ ಒಬ್ಬ ಲೋಕಸಭಾ ಸದಸ್ಯ ಏನು ಮಾಡ್ಬೋದು ಅಂತ ಒಂದು ದೂರದೃಷ್ಟಿ ಇದೆ ನನಗೆ.
ಎಸ್,
ಹಿಂದೆ ಕೇವಲ ಎರಡು ವರ್ಷ ಸಿಕ್ಕಿದಾಗಲೂ ಸಹ ನಾನು ಭಾಳಷ್ಟು ಯೋಜನೆಗಳನ್ನು ಜಿಲ್ಲೆಗೆ ಮತ್ತು Chikkamagaluru ಜಿಲ್ಲೆಗೆ ತಂದಿದ್ದೆ. ಆ ಪ್ರತಿ ಒಂದು ಪಂಚಾಯತಿಗೆ ಭೇಟಿಯನ್ನು ಕೊಟ್ಟಿದ್ದೆ ನಾನು. ಪಂಚಾಯತ್ ಮಟ್ಟದಲ್ಲಿ ಎರಡೇ ವರ್ಷದಲ್ಲಿ ಮುಖ ಮೀಟಿಂಗನ್ನು ಮಾಡಿಕೊಂಡು ಜನರ ಸಮಸ್ಯೆಯನ್ನು ಆಲಿಸಿದ್ದೆ. ಹಾಗೆ ಬಂದು ಜಿಲ್ಲಾ ಹೆಡ್ ಕ್ವಾರ್ಟರ್ಸಿಗೆ ಬಂದು ಹೋಗ್ತಾ ಇದ್ದಂಥದ್ದಲ್ಲ. ರೇಷನ್ ಕಾರ್ಡ್ನ ಸಮಸ್ಯೆ ಇತ್ತು.
ಅದಕ್ಕೆ ಪ್ರತಿಯೊಂದು ಪಂಚಾಯಿತಿಗೆ ಕಂಪ್ಯೂಟರ್ ಮತ್ತು ಪ್ರಿಂಟರನ್ನು ಕೊಟ್ಟಿತ್ತು ನಾವು. ನೆನಪಿದೆ, ಇವತ್ತು ನೆನಪಿದೆ. ಮತ್ತು ಕರಾವಳಿಯ ಅಭಿವೃದ್ಧಿಯ ಬಗ್ಗೆ ಈಗ ಆಗ ರಾಷ್ಟ್ರೀಯ ಹೆದ್ದಾರಿಯನ್ನು ಸಂಪೂರ್ಣ ಆಗಿರಲಿಲ್ಲ. ನಾನು ಸ್ವತಃ ನಿಂತು ಕೆಲಸವನ್ನು ಮಾಡಿಸ್ತಾ ಇದ್ದೆ. ಎಲ್ಲಿ ಬದಲಾವಣೆ ಆಗಬೇಕಿತ್ತು, ಈಗ ಕೋಟೇಶ್ವರದ ಅಂಡರ್ಪಾಸ್ ಅದರ ಸೈಜ್ ಚಿಕ್ಕದಿತ್ತು, ಅದನ್ನು ಎತ್ತರ ಜಾಸ್ತಿ ಮಾಡಿಸುವಂಥದ್ದು, ಅಗಲ ಜಾಸ್ತಿ ಮಾಡೋದು, ಬಸರು ಬಸರು ಮುಖ ಇದ್ದು ಆಮೇಲೆ ನಾನು ಸೋತ ನಂತರವೇ ಮಾಡಿಸಿದ್ದು. Kundapura ದ ಫ್ಲೈಓವರ್,
ಸರ್, Kundapura ಫ್ಲೈಓವರ್ ಅಂತ ಬಂದಾಗ ಕೆಲವರದ್ದು ಅಬ್ಜೆಕ್ಷನ್ ಇದೆ. ಜಯಪ್ರಕಾಶ್ ಹೆಗಡೆಯವರು Kundapura ಫ್ಲೈಓವರ್ ಮಾಡಿದರು, ಇದರಿಂದಾಗಿ ನಮ್ಗೆ ಅಲ್ಲಿ ಬಿಸ್ನೆಸ್ ಪರ್ಪಸ್ ನಮಗೆ ತುಂಬ Kundapura ಕ್ಕೆ ತೊಂದರೆ ಆಗಿದೆ ಅಂತ ಕೆಲವರು ಆಕ್ಷೇಪ ಇದೆ.
ಒಂದು ವೇಳೆ ಫ್ಲೈಓವರ್ ಮಾಡದೇ ಇದ್ದಿದ್ರೆ ಎಲಿವೇಟೆಡ್ ರೋಡ್ ಆಗ್ತಾ ಇತ್ತು, ಕೇವಲ ಒಂದು ಅಂಡರ್ ಪಾಸ್ ಉಳಿತಾ ಇತ್ತು. ಅದರಲ್ಲಿ ದೊಡ್ಡ ದೊಡ್ಡ ವಾಹನಗಳು ತಿರುಗಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ, ದೂರ ಹೋಗಿ ತಿರುಗಿಸ್ಕೊಂಡು ವಾಪಸ್ ಬರಬೇಕಿತ್ತು. ಮತ್ತೆ Kundapura ವಿಭಜನೆ ಆಗ್ತದೆ ಅನ್ನುವಂಥ ಕೂಗಿತ್ತಾಗ.
ಹ್ಮ್ ಹ್ಮ್ ಆ್ಯಕ್ಚುಲಿ ಮೊದಲಿದ್ದ ಪ್ರಪೋಸಲ್ಲು okay okay ಹ್ಮ್ ಹ್ಮ್
ಕೇವಲ ಅಂಡರ್ ಪಾಸ್ ಒಂದು, elevated road and underpass. ಅದೇ ರೀತಿಯಲ್ಲಿ ಉದ್ಯಾವರದಲ್ಲಿ, ಇದು ಅಂಬಲ್ಪಾಡಿಯಲ್ಲಿ ಅಂಬಲ್ಪಾಡಿಯಲ್ಲಿ ಸ್ಯಾಂಕ್ಷನ್ ಆದದ್ದು ಕ್ಯಾಟ್ಲ್ ಅಂಡರ್ ಪಾಸ್.
ಹ್ಮ್
ನಾನು ಅದನ್ನು ಕ್ಯಾನ್ಸಲ್ ಮಾಡಿಸಿದ್ದಕ್ಕೆ ನನ್ನ ಮೇಲೆ ಪ್ರತಿಭಟನೆ ಆಯಿತು. ನಾನು ಕಡೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ ಮೇಲೆ ಜನರಿಗೆ ಅರ್ಥ ಆಯಿತು, ನಾನು ಫ್ಲೈಓವರನ್ನು ಕ್ಯಾನ್ಸಲ್ ಮಾಡಿದ್ದಲ್ಲ, ಕ್ಯಾಟ್ಲ್ ಅಂಡರ್ ಪಾಸ್ ಅಂತ ಇದ್ದದನ್ನು, ಪ್ರಾಣಿಗಳಿಗೆ ಹೋಗ್ಲಿ ದನಗಳಿಗೆ ಹೋಗ್ಲಿಕ್ಕಿದ್ದಂಥ ಅಂಡರ್ ಪಾಸ್ ಇದೆಯಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿಸಿದ್ದು ಅಂತ ಹೇಳಿದ ಮೇಲೆ ಎಲ್ಲ ಅದ. ಈಗ ನಾನು ಸಜೆಸ್ಟ್ ಮಾಡಿದಂಥದ್ದು, ಒಂದು ವೇಳೆ ಫ್ಲೈಓವರ್ ಮಾಡೋದಾದರೆ ಜಂಕ್ಷನ್ ಒಂದು, ಮತ್ತೆ ಅಥವಾ ಮಕ್ ಜನರಿಗೆ ಆಚೆಯಿಂದ ಈಚೆ ಕ್ರಾಸ್ ಆಗಲಿಕ್ಕೆ ಇದು ಫುಟ್ ಓವರ್ ಬ್ರಿಡ್ಜ್ ಮಾಡಿದೆ, ಮತ್ತೆ ಅದಕ್ಕೆ ಎಸ್ಕಲೇಟರ್ ಮತ್ತೆ ಇದನ್ನಿಡಿ ಅಂತ ಲಿಫ್ಟ್, ಪ್ರಾಯದವರಿಗೆ ಹತ್ಲಿಕ್ಕೆ ಆಗುದಿಲ್ಲ ಅನ್ನೋ ಉದ್ದೇಶದಿಂದ ಮಾಡಿದೆ.
ಓಕೆ ಹೋಗ್ಲಿಕ್ಕೆ ಬರಲಿಕ್ಕೆ
ಈಗ ಅದು ಒಂದು ಎರಡು ಸಲ ಚರ್ಚೆ ಆಯಿತು. ಅಂಬಲ್ಪಾಡಿಯಿಂದ Udupi ಬನ್ನಂಜೆ ಕಡೆಗೆ ಫ್ಲೈಓವರ್ ಇದು ಫ್ಲೈಓವರ್ ಮಾಡುವುದಂತಾಯ್ತು, ಅದು ಮುಂದುವರಿಲಿಲ್ಲ. ಅದನ್ನು ಮುಂದುವರಿಸುವಂಥದ್ದು ಒಂದು ಕೆಲಸ ಆಗಬೇಕಾಗ್ತದೆ. ಇಕೋ ಫ್ರೆಂಡ್ಲಿ ಇಂಡಸ್ಟ್ರೀಸ್ ಬರಬೇಕಾಗ್ತದೆ, ಯಾಕಂದರೆ ಯುವಕರಿಗೆ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಬೇಕಾಗ್ತದೆ. ನಾವು ಕೇವಲ ರಸ್ತೆ ಮಾಡಿದ್ದೇನೆ, ನೀರು ಕೊಟ್ಟಿದ್ದೇನೆ ಅಲ್ಲ, ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗದೇ ಇದ್ದರೆ ಮುಂದೆ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಈಗ ಸರ್ಕಾರ ಹೊಸ ಅನ್ಎಂಪ್ಲಾಯ್ಡ್ ಯುವಕರಿಗೆ ಮೂರು ಸಾವಿರ ರೂಪಾಯಿ ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದು ವರ್ಷ ಆರು ತಿಂಗಳು ಕೊಟ್ಟಿದೆ. ಬಟ್ ಪರ್ಮನೆಂಟ್ ಎಂಪ್ಲಾಯ್ಮೆಂಟ್ ಆಗುವಂಥದ್ದು ನಾನು ಅದಕ್ಕೆ ಒಂದು ಸಜೆಷನ್ ಕೊಟ್ಟಿದ್ದೆ. ನಾನು ಬ್ರಹ್ಮಾವರ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆಗಿದ್ದಾಗ ಅದನ್ನು ಉಳಿಸ್ಲಿಕ್ಕೆ ನನ್ನ ಜಾಗದ ಮೇಲೆ ಸಾಲವನ್ನು ತೆಗೆದು ಶುಗರ್ ಫ್ಯಾಕ್ಟ್ರಿ ಕೊಡ್ತಾ ಇದ್ದೆ.
ಅದು ಶುಗರ್ ಮಾರಿ ಆದಮೇಲೆ ವಾಪಸ್ ಕಟ್ತಾ ಇತ್ತು. ಈಗ ಅದು ಪುನಃ ಶುಗರ್ ಫ್ಯಾಕ್ಟ್ರಿ ಮಾಡಬೇಕು ಅಂತ ಕೂಗಿದ್ದಾಗ ನಾನು ಆಗೋದಿಲ್ಲ ಅಂತ ಹೇಳಿದ್ದೇನೆ. ಅದಕ್ಕೆ ಸಾಧಾರಣ ಇವತ್ತಿಗೆ ಐನೂರು ಕೋಟಿ ರೂಪಾಯಿ ಬೇಕು. ಯಾಕಂದ್ರೆ ಕೋ ಜನ್ರೇಷನ್ ಇಲ್ಲದೆ ಇದ್ರೆ ಲಾಭದಾಯಕ ಅಲ್ಲ ಅದು.
ಕರೆಕ್ಟ್.
ನಾವು ಅಲ್ಲಿ ಇಂಡಸ್ಟ್ರಿಯಲ್ ಸೈಟ್ಸ್ ಮಾಡಿದ್ದಾರೆ, ನೂರು ಎಕರೆ ಮೇಲೆ ಇದೆ ಅದು. ಅದರ ಆರ್ ಟಿ ಸಿಯನ್ನು ನಾನು ಶುಗರ್ ಫ್ಯಾಕ್ಟ್ರಿ ಮಾಡ್ತೀನಿ, ನಾನು ಅಧ್ಯಕ್ಷನಾಗಿದ್ದಾಗಲೇ ಅದನ್ನು ಇಂಡಸ್ಟ್ರಿಯಲ್ ಸೈಟ್ಸ್ ಮಾಡಿದರೆ small scale and tiny sectors ಇದಕ್ಕೆ ಯುವಕರಿಗೆ ಅಲಾಟ್ ಮಾಡಿದರೆ ಅವರಿಗೂ ಉದ್ಯೋಗ ಒಂದು ಕೆಲಸ ಆಗ್ತದೆ, ಸ್ಟಾರ್ಟಪ್ಸ್ ಬರ್ಬೋದು, ಅದರೊಟ್ಟಿಗೆ ಉದ್ಯೋಗ ಸೃಷ್ಟಿಯಾಗ್ತದೆ.
ಸರ್ಕಾರಕ್ಕೂ
ಇವೆಲ್ಲ ನಾವು ಮಾಡಬೇಕಾದದ್ದು health and education plus employment generation. ಅದನ್ನು ಮಾಡದೇ ಇದ್ದರೆ ಬರೇ ನಾನು ಸಂಸದನಾಗಿದ್ದೆ, ಎಷ್ಟು ವರ್ಷಗಳ ಸಂಸದನಾಗಿದ್ದೆ ಭಾಳ ಮುಖ್ಯ ಅಲ್ಲ, ನಾನು ಇದ್ದ ಕಾಲದಲ್ಲಿ ಏನನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು, ಅದು ಭಾಳ ಮುಖ್ಯ. Chikkamagaluru ಇಗೆ ರೈಲ್ವೆ ಸ್ಟೇಷನ್ನು ಕಂಪ್ಲೀಟ್ ಆಗುವಾಗೆ ಉದ್ಘಾಟನೆ ನಮ್ಮ ಟರ್ಮ್ನಲ್ಲಿ ಆಗಿದ್ದು. ಬೆಂಗಳೂರಿಂದ Chikkamagaluru ಇಗೆ ಟ್ರೈನ್ ಸ್ಟಾರ್ಟ್ ಆಯಿತು. ಆದರೆ ಇಷ್ಟು ವರ್ಷಗಳ ಕಾಲ ಅದನ್ನು Chikkamagaluru ಟು ಹಾಸನ್ ಲ್ಯಾಂಡ್ ಎಕ್ವಿಷನ್ನೇ ಆಗಲಿಲ್ಲ.
ಸರ್.
ಮೂರು ಹೈವೇಸು, ನ್ಯಾಷನಲ್ ಹೈವೇಸು, ಒಂದು ಕಡೂರು, Chikkamagaluru, ಮೂಡಿಗೆರೆ ಮತ್ತು ಬಿ ಸಿ ರೋಡು, ಇನ್ನೊಂದು ತುಮಕೂರಿಂದ ಶಿವಮೊಗ್ಗ ಫೋರ್ ಲೇನು, ಆಗ ಆಸ್ಕರ್ ಚ ಮಿನಿಸ್ಟರ್ ಆಗಿದ್ದರು, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದರು. ಆಮೇಲೆ ತೀರ್ಥಹಳ್ಳಿ ಟು ಮಲ್ಪೆ, ಮೊನ್ನೆ ಅಲ್ಲಿ ಒಂದು ಯಾವುದೋ ಚರ್ಚೆ ಆದಾಗ ಅಲ್ಲಿ ಒಂದು ಪ್ರಶ್ನೆ ಬಂತಂತೆ, JAYAPRAKASH Hegde ಅವರು ನೀವು ಯಾಕೆ ಪ್ರಶ್ನೆ ಮಾಡಲಿಲ್ಲ ಅಂತ ಕೇಳಿದಂತೆ. ನಾವಿದ್ದಾಗ ಸ್ಯಾಂಕ್ಷನ್ ಆದದ್ದು, ಆಮೇಲೆ ನನಗೆ ಅವಕಾಶ ಸಿಕ್ಕಲಿಲ್ಲ. ನನಗೆ ಅವಕಾಶ ಸಿಕ್ಕಿದ್ರೆ ಈ ಹತ್ತು ವರ್ಷಗಳ ಕಾಲ ಬೇಕಿಲ್ಲ, ಅಷ್ಟರೊಳಗೆ ನಾವು ಅದನ್ನು ಮುಕ್ತಾಯ ಮಾಡುವಂಥ ಪ್ರಯತ್ನ ಮಾಡ್ತೇನೆ.
ಈಗ ಮುಂದಿನ ಐದು ವರ್ಷ ನಿಮ್ಮ ಡ್ರೀಮ್ ಏನು ಸರ್ Udupi Chikkamagaluru ಕ್ಷೇತ್ರಕ್ಕೆ?
First health and education concentrate ಮಾಡ್ತೇನೆ. ಸಾಧ್ಯ ಆದರೆ ಒಂದು ಮೆಡಿಕಲ್ ಕಾಲೇಜನ್ನು, ಈಗ ಒಂದಿದೆ, ಜಿಲ್ಲೆಯ ಎಲ್ಲ ಶಾಸಕರು BJP ಯವರೇ ಇದ್ದಾರೆ.
ಕರೆಕ್ಟ್.
ಕೆಲವು ಕಡೆಯಲ್ಲಿ ಸರ್ಕಾರದಿಂದ ಕೆಲಸ ಮಾಡಿ, ಈಗ ಒಬ್ಬರಾದರೂ Congress ನವರು ಇದ್ದಿದ್ರೆ ಇಲ್ಲಿ ಮಂತ್ರಿ ಆಗ್ತಾ ಇದ್ರು ಕಾಣ್ತದೆ, ಕೆಲಸವನ್ನು ಮಾಡಿಸ್ಕೊಳ್ಳಿಕ್ಕೆ ಶುರುವಾಗ್ತಾ ಇತ್ತು. ಹಾಗೆ ಒಬ್ಬರು ಲೋಕಸಭಾ ಸದಸ್ಯರಾಗಿದ್ದರೆ ರಾಜ್ಯದ ಕೆಲಸವನ್ನು, ಈಗ ಲೋಕಸಭಾ ಸದಸ್ಯರಾದರೆ ಕೇವಲ ಕೇಂದ್ರದಿಂದ ತರ ಬರುವಂಥ ರೆಗ್ಯುಲರ್ ಬರುವಂಥ ಅನುದಾನ ಅಲ್ಲ, ಅದಕ್ಕೂ ಮಿಗಿಲಾಗಿ ಏನನ್ನ ತಂದಿದ್ದೀವಿ, ಅದು ಬಹಳ ಮುಖ್ಯ. ಸರ್ಕಾರ ಅದೇ ಇದ್ದರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಂದೇ ಇದ್ದಾಗ, ಅಥವಾ ಕೇಂದ್ರದಲ್ಲಿ ಸರ್ಕಾರ ಬೇರೆ ಇದ್ದು ಸಂಸದರು ರಾಜ್ಯ ಸರ್ಕಾರದಲ್ಲಿದ್ದ ಪಕ್ಷದ್ದಾದರೆ ರಾಜ್ಯ ಸರ್ಕಾರದಿಂದ ಹೆಚ್ಚು ಅನುದಾನವನ್ನು ತರಲಿಕ್ಕೂ ಸಾಧ್ಯ ಆಗ್ತದೆ. ನಾನೇ ತಂದಿದ್ದೇನೆ, ಇಲ್ಲಿಗೆ ಬಹಳಷ್ಟು ವರ್ಕನ್ನು ತಂದಿದ್ದೇನೆ. ನಾನು ಸಂಸದನಾಗಿರಲಿಲ್ಲ, ಆಯೋಗದ ಅಧ್ಯಕ್ಷನಾಗಿ ನಾನು ಸುಮ್ಮನೆ ಕೂತ್ಕೊಳ್ಳಿಲ್ಲ, ಡೆವಲಪ್ಮೆಂಟ್ ಫಂಡ್ಸ್ ತಂದಿದ್ದೇನೆ ನಾನು.
ನೀವೊಬ್ಬರು ಎಂ ಪಿ ಆಗಿದ್ದು ಆಯೋಗದ ಅಧ್ಯಕ್ಷರಾಗಿದ್ದು ನಿಮ್ಗೆ ಸಾಕಷ್ಟು ಜ್ಞಾನ ಇದೆ, ರಾಜಕೀಯವಾಗಿ ಸಾಕಷ್ಟು ಜ್ಞಾನ ಇದೆ, ಸಚಿವರಾಗಿದ್ರಿ. ಸೊ ಚುನಾವಣೆಗೆ ನಿಮ್ಮ ಸಿದ್ಧತೆ ಅಂತ ಒಂದು ಇರುತ್ತೆ, ನೀವು ಹೇಗೆ ಸಿದ್ಧತೆ ಮಾಡ್ಕೊಂಡೆ?
ಈಗ ನಾನು ಸೇರಿದ್ದು ಮೊನ್ನೆ ಹದ್ ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು ಇಲ್ಲಿ ಬಂದು ಮುಖ್ಯಮಂತ್ರಿಯವರೊಟ್ಟಿಗೆ Udupi ಯಲ್ಲಿ ಪಂಚ ಗ್ಯಾರಂಟಿ ಸ್ಕೀಮ್ನ ಕಾರ್ಯಕ್ರಮಕ್ಕೆ ಬಂದಿದ್ದೆ. ನಾನು Congress ನ ಮುಖಂಡರೊಟ್ಟಿಗೆಲ್ಲ ಕೂತ್ಕೊಂಡು ಚರ್ಚೆಯನ್ನು ಮಾಡಿ ಒಂದು, ಯಾಕಂದರೆ ಯಾರು ಪಕ್ಷದಲ್ಲಿ ಇದ್ದರು ಅವರನ್ನು ಕಾನ್ಫಿಡೆನ್ಸಿಗೆ ತಗೊಳ್ಳದೆ ಕೆಲಸ ಮಾಡಲಿಕ್ಕಾಗೋದಿಲ್ಲ.
ಕರೆಕ್ಟ್.
ಅವರನ್ನು ಕಾನ್ಫಿಡೆನ್ಸಿಗೆ ತಗೊಂಡು ಅವರೊಟ್ಟಿಗೆ ಚರ್ಚೆಯನ್ನು ಮಾಡಿ ಹೊಸ ಯೋಜನೆಗಳನ್ನು ಮುಂದೇನಾಗಬೇಕು, ಒಂದು ಚುನಾವಣೆದು, ಇನ್ನೊಂದು ಮುಂದೆ ಏನಾಗಬೇಕು ಅಂತ. ಕೇವಲ ಚುನಾವಣೆ ಗೆಲ್ಲುವುದು ಮಾತ್ರ ಅಲ್ಲ, ಅಂತಿಮ ಅಲ್ಲ, ಮುಂದೇನಾಗಬೇಕು ಅನ್ನೋ ಚರ್ಚೆಯನ್ನು ನಾವು ಮಾಡಬೇಕಾಗ್ತದೆ.
ಓಕೆ ಸರ್, ಶುಭವಾಗಲಿ ಸರ್.
Thank you.